ನಮಸ್ಕಾರ ಸ್ನೇಹಿತರೆ, Hampi Travel Time ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಹಂಪಿಯ ಪ್ರತಿಯೊಂದು ಕಲ್ಲು ಇಂದಿಗೂ ತನ್ನ ಒಂದು ಕಥೆಯನ್ನು ಹೇಳ್ತಾ ಇದೆ. ಅಂಥದ್ದೇ ಒಂದು ಕಥೆಯನ್ನು ಈ ದಿನ ನಾವು ನೋಡೋಣ. ಅದುವೇ ಮಹಾನವಮಿ ದಿಬ್ಬ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರಾರಂಭದಲ್ಲಿ ನಾವು ಏಕಶಿಲಾ ಬಾಗಿಲನ್ನು ನೋಡ್ತಾವೆ. ಈ ಏಕಶಿಲಾ ಬಾಗಿಲು ಮಹಾನವಮಿ ದಿಬ್ಬಕ್ಕೆ ಹೋಗ್ತಕ್ಕಂಥ ಒಂದು ರಸ್ತೆಯಲ್ಲಿ ಬರ್ತಕ್ಕಂಥ ಕೋಟೆಯಲ್ಲಿ ಇದನ್ನು ಅಳವಡಿಸಲಾಗ್ತಿತ್ತಂದು ಹೇಳ್ತಾರೆ. ನೋಡಿ, ಯಾವ ಲಾಕ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಕೆಳಗಡೆ. ಇದು ಆಗಿನ ಕಾಲದ ಏಕಶಿಲಾ ಬಾಗಿಲು, ಒಂದೇ ಕಲ್ಲಿನಲ್ಲಿ ಕಡಿದಂಥ ಒಂದು ಬಾಗಿಲು. ಎಷ್ಟು ನೈಪುಣ್ಯರಾಗಿದ್ದರು ಆಗಿನ ಕಾಲದ ಕಲಾವಿದರನ್ನು ತೋರಿಸ್ತದೆ. ನೀವು ನೋಡ್ಬೋದು ಕೋಟೆಯನ್ನು. ಸೊ ನಾವು ರಾಜ ಪ್ರಾಂಗಣಕ್ಕೆ ಹೋಗ್ತಾ ಇದೀವಿ, ಅದರಲ್ಲೇ ಈ ಮಹಾನವಮಿ ದಿಬ್ಬ ಇರೋದು. ಸುಮಾರು 6 ಅಡಿ ಇರ್ಬೋದು ಗೋಡೆ, ಅಷ್ಟು ಅಗಲ ಒಂದು ಕೋಟೆ ಗೋಡೆ ಇದು. ಬನ್ನಿ ಹೋಗೋಣ ಈಗ. ವಿಜಯನಗರ ಸಾಮ್ರಾಜ್ಯದ ಇತಿಹಾಸವನ್ನು ಸಾರುತ್ತಾ ನಿಂತಿದೆ ಈ ಮಹಾನವಮಿ ದಿಬ್ಬ. ಇದು ಕೇವಲ ಕಲ್ಲಿನ ಕಟ್ಟಡವಲ್ಲ, ಇದು 600 ವರ್ಷಗಳ ಹಿಂದಿನ ವೈಭವವನ್ನು ನಮ್ಮ ಕಣ್ಣಿಗೆ ಕಟ್ಟುವ ರೀತಿಯಲ್ಲಿ ತೋರಿಸುತ್ತದೆ. ಶ್ರೀಕೃಷ್ಣ ದೇವರಾಯನು 1510ರಲ್ಲಿ ಒರಿಸ್ಸಾದ ಉದಯಗಿರಿ ಕೋಟೆಯನ್ನು ಗೆದ್ದ ನೆನಪಿಗಾಗಿ ಈ ದಿಬ್ಬವನ್ನು ನಿರ್ಮಿಸಿದರೆಂದು ಇತಿಹಾಸಕಾರರು ಹೇಳುತ್ತಾರೆ. ಆ ಜಯ ವಿಜಯನಗರ ಶಕ್ತಿಯ ಸಂಕೇತವಾಗಿತ್ತು. ನಾನೀಗ ರಾಜರು ಯಾವ ರೀತಿ ಮೇಲಕ್ಕೆ ಹೋಗ್ತಾ ಇದ್ರು ತಮ್ಮ ಉತ್ಸವ ನೋಡಲಿಕ್ಕೆ ಅನ್ನೋದರ ಕುರಿತು ತೋರಿಸ್ತೇನೆ. ಬನ್ನಿ ಮೇಲಕ್ಕೆ ಹೋಗೋಣ. ಹಿಂಭಾಗದಿಂದ ನಾನು ಈ ಸ್ಥಳಕ್ಕೆ ಹೋಗ್ತಾ ಇದ್ದೀನಿ.
ಹಿಂದೆ ರಾಜ ಮಹಾರಾಜರು ಮಹಾನವಮಿ ದಿಬ್ಬದ ಮೇಲೆ ಹತ್ತಿ ಹೋಗ್ತಾ ಇದ್ರು.
ಇಲ್ಲಿಂದ ರಾಜರು ಮಹಾನವಮಿ ದಿಬ್ಬ ಹತ್ತಿ ಮೇಲೆ ಹೋಗ್ತಾ ಇದ್ರು.
ಅದು ಯಾವ ರೀತಿ ಹೋಗ್ತಾ ಇದ್ರು ತೋರಿಸ್ತೀನಿ ನಿಮಗೆ.
ಬನ್ನಿ ನೋಡಿ, ಇಲ್ಲಿಂದ ಅವರು ಮೇಲೆ ಹೋಗ್ತಾ ಇದ್ರು. ಎರಡು ರಸ್ತೆ ಇದೆ, ಎಡಗಡೆ ಮತ್ತು ಬಲಗಡೆ. ಯಾವ ರಸ್ತೆ ಮುಖಾಂತರ ಕೂಡ ಹೋಗ್ಬೋದು ಮೇಲಕ್ಕೆ. ಫ್ರಂಟಿಂದ ಬಂದರೆ ನಿಮಗೆ ತುಂಬ ಎತ್ತರ ಇದೆ ಇದ್ರಲ್ಲಿ, ಬ್ಯಾಕಿಂದ ಕೆಲವೇ ಮೆಟ್ಲು ಮೇಲೆ ಎತ್ತಿ ಹೋಗ್ಬೋದು. ಸೊ ಈ ಮುಖಾಂತರ ನಾವು ಮಹಾನವಮಿ ದಿಬ್ಬ ಮೇಲೆ ಹತ್ತಿ ಹೋಗ್ಬೋದು.
ಪ್ರಾರಂಭದಲ್ಲಿ ಗೋಡೆ ಮೇಲೆ ನಮಗೆ ಉಬ್ಬು ಚಿತ್ರಗಳು ನೋಡ್ಬೋದು. ಈಗ ನಾವು ಹೋಗ್ತಾ ಇದೀವಿ ಮೇಲೆ, ಮಹಾನವಮಿ ದಿಬ್ಬದ ಮೇಲೆ. ಬನ್ನಿ ನೋಡೋಣ. ನಾ ಮೇಲೆ ಈ ರಸ್ತೆ ಮುಖಾಂತರ ಬಂದೆ. ಸೊ ಇವು ಉಬ್ಬು ಶಿಲ್ಪಗಳು. ಈ ಮಾರ್ಗದಲ್ಲಿ ಕೂಡ ನೀವು ಬರ್ಬೋದು. ಎರಡು ಕಡೆ ರಸ್ತೆ ಇದೆ. ಸೊ ನಾನೀಗ ಮಹಾನವಮಿ ದಿಬ್ಬದ ಮೇಲೆ ಹತ್ತಿ ಬಂದಿದ್ದೀನಿ. ಸೊ ನೀವು ನೋಡ್ಬೋದು ಎಷ್ಟು ಸುಂದರವಾಗಿದೆ. ಇಲ್ಲಿಂದಲೇ ನೀವು ನೋಡ್ಬೋದು. ಈ ಎದುರಿಗೆ ಕಾಣೋದೆಲ್ಲ ರಾಜ ಪ್ರಾಂಗಣ. ಇದು ಮಹಾನವಮಿ ದಿಬ್ಬ ನಾನು ಮೇಲಿರೋದು. ನಮ್ಮ ಎದುರಿಗೆ ಕಾಣೋದೆಲ್ಲ ರಾಜ ಪ್ರಾಂಗಣ. ವಿಜಯನಗರದ ರಾಜಮನೆತನದ ವೈಭವ ಯಾವ ರೀತಿ ಇತ್ತು ಅನ್ನೋದ್ರ ಬಗ್ಗೆ ತೋರಿಸಲು ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೇನೆ. ನೀವು ನೋಡ್ಬೋದು, ಆಗಿನ ಕಾಲದಲ್ಲಿ ಈ ರೀತಿ ಮಂಟಪ ಇರ್ಬೋದೆಂದು ತೋರಿಸುತ್ತದೆ. ರಾಜರುಗಳು ಈ ಮಹಾನವಮಿ ದಿಬ್ಬದ ಮೇಲೆ ಕುಳಿತು ದಸರಾ ಉತ್ಸವಗಳನ್ನು ವೀಕ್ಷಣೆ ಮಾಡ್ತಾಯಿದ್ರು. ನೀವು ಅದರ ಒಂದು ಪರಿಕಲ್ಪನೆ ನೋಡ್ತಾ ಇದ್ದೀರಿ. ಇಲ್ಲಿಂದ ರಾಜರು ಸೈನಿಕರ ಮೆರವಣಿಗೆ, ಆನೆ ಸವಾರಿ, ಕುದುರೆ ಸವಾರಿ, ನೃತ್ಯ ಇನ್ನಿತರ ಕಾರ್ಯಕ್ರಮಗಳನ್ನು ವೀಕ್ಷಣೆ ಮಾಡ್ತಾಯಿದ್ರು. ಇವೆಲ್ಲವೂ ಕಣ್ಣಿಗೆ ಕಟ್ಟುವಂಥ ಒಂದು ಹಬ್ಬ ಆಗಿತ್ತು. ಇಂತಹ ದೃಶ್ಯಗಳನ್ನು ನೀವು ಪ್ರಾರಂಭದಲ್ಲೇ ಮಹಾರಾಣಿ ದಿಬ್ಬದ ಹತ್ರ ಕಲ್ಲಿನ ಮೇಲೆ ಕೆತ್ತಿದ್ದಾರೆ ಶಿಲ್ಪಿಗಳು. ಸೊ ಅದನ್ನು ಕೂಡ ನೀವು ನೋಡ್ಬೋದು. ಮಹಾನವಮಿ ದಿಬ್ಬದ ಸುತ್ತಲೂ ರಾಜಮನೆತನದ ಆವರಣ ಇದೆ. ಇಲ್ಲಿಯೇ ನೀವು ಪ್ಯಾಲೇಸ್ನ ಅವಶೇಷಗಳನ್ನು ಕಾಣ್ಬೋದು, ಪುಷ್ಕರಣಿ ನೋಡ್ಬೋದು, ಅನೇಕ ಮಂಟಪಗಳನ್ನು ಕೂಡ ನೋಡ್ಬೋದು. ಸೊ ನೀವು ನೋಡ್ತಾ ಇದ್ರಲ್ಲಿ ಕೆಳಗಡೆ ಸಾಕಷ್ಟು ಜನರು ಈ ಒಂದು ರಾಜ ಪ್ರಾಂಗಣವನ್ನು ನೋಡ್ಲಿಕ್ಕೆ ಬರ್ತಾ ಇದ್ದಾರೆ. ಎಷ್ಟು ದೊಡ್ಡದಾಗಿದೆ ನೋಡಿ ರಾಜ ಪ್ರಾಂಗಣ. ನಿಮಗೆ ತುಂಬ ವಿಶಾಲವಾದ ರಾಜ ಪ್ರಾಂಗಣವನ್ನು ನೀವು ನೋಡ್ಬೋದು. ನನ್ನ ಹಿಂದೆ ನೀವು ನೋಡ್ತಾ ಇದ್ರಲ್ಲ, ಇದುವೇ ರಾಜ ಪ್ರಾಂಗಣ. ತುಂಬ ಅದ್ಭುತವಾಗಿದೆ. ಇಂದಿನ ಪ್ರವಾಸಿಗರಿಗೆ ಮಹಾನವಮಿ ದಿಬ್ಬ ಒಂದು ಆಕರ್ಷಕ ಸ್ಥಳ. ಇಲ್ಲಿ ನಿಂತಾಗ ಹಂಪಿಯ ವೈಭವ ಕಣ್ಮುಂದೆ ಜೀವಂತವಾಗಿರುತ್ತದೆ. 400 ವರ್ಷಗಳ ಹಿಂದೆ ನಡೆದಿದ್ದ ಉತ್ಸವದ ಶಬ್ದಗಳು ಇನ್ನೂ ನಮ್ಮ ಕಿವಿಗೆ ಕೇಳುವಂತೆ ಅನಿಸುತ್ತದೆ. ಈ ಮಹಾನವಮಿ ದಿಬ್ಬದ ಮೇಲೆ ಕುದುರೆ ಸವಾರಿ, ಕುಸ್ತಿ ಆಡೋದು ಮತ್ತು ಆನೆ ಸವಾರಿ ಇವೆಲ್ಲವನ್ನು ಕೂಡ ತುಂಬ ಸುಂದರವಾಗಿ ಕೆತ್ತಿದ್ದಾರೆ. ನೋಡಿ, ಆನೆ ಸವಾರಿ ಯಾವ ರೀತಿ ಒಂದರಿಂದ ಒಂದು ಯಾವ ರೀತಿ ಹೋಗ್ತಾ ಇವೆ. ಇವೆಲ್ಲ ಆಗಿನ ಒಂದು ಕಲ್ಪನೆ, ಯಾವ ರೀತಿ ದಸರಾ ನಡೀತಿತ್ತು ಅನ್ನೋದಕ್ಕೆ.
ಇಲ್ಲೆಲ್ಲ ನೀವು ರಾಜಮನೆತನದ ಅವಶೇಷಗಳನ್ನು ನೋಡ್ಬೋದು. ನೋಡಿ, ಇಲ್ಲಿ ಕುದುರೆ ಸವಾರಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಎಷ್ಟು ಸುಂದರವಾಗಿ ಕೆತ್ತಿದ್ದಾರೆ ಇವನ್ನೆಲ್ಲ. ವಾರ್ ಸನ್ನಿವೇಶವನ್ನು ಕೂಡ ಇಲ್ಲಿ ತೋರಿಸ್ತಾ ಇದ್ದಾರೆ. ನೀವು ನೋಡ್ಬೋದು, ಆನೆ ಮೇಲೆ ಹುಲಿ ಅಟ್ಯಾಕ್ ಮಾಡಿರೋದು ನೋಡಿ. ಇಲ್ಲಿ ಕೂಡ ಸೈನಿಕರು ಹೋಗ್ತಾ ಇರೋದು, ಕುದುರೆ ಸವಾರಿ, ಇವೆಲ್ಲವನ್ನ ಈಗ ನೋಡ್ತಾ ಇದ್ದೀರ. ಸೊ ದೂರದಿಂದ ನೀವು ಮಹಾನವಮಿ ದಿಬ್ಬ ಈ ರೀತಿ ಕಾಣುತ್ತೆ ನಿಮಗೆ. ಬಲಗಡೆ ನೀವು ಹೋದ್ನಪ್ಪ ಅಂದರೆ ಇಲ್ಲಿ ಕಪ್ಪು ಕಲ್ಲಿನ ಒಂದು ಸುಂದರ ಪುಷ್ಕರಣಿ ಕೂಡ ನೋಡ್ಬೋದು. ಅದರ ವಿಡಿಯೋ ಆಗಲೇ ಅಪ್ಲೋಡ್ ಮಾಡಿದ್ದೀನಿ ನಾನು ಸಪ್ರೇಟಾಗಿ. ಸೊ ಮೆರವಣಿಗೆ ದೃಶ್ಯ ಯಾವ ರೀತಿ ಇತ್ತು ಆಗಿನ ಕಾಲದಲ್ಲಿ ಅಂತ ನಿಮಗೆ ನೋಡ್ಬೋದು. ಒಂದು ಕಲ್ಪನೆ ಇದು ಪ್ರೊಸೆಷನ್ನಲ್ಲಿ. ಸೊ ಮಹಾನವಮಿ ದಿಬ್ಬದ ಎದುರಿಗೆ ಒಂದು ಸ್ಟೆಪ್ ಟ್ಯಾಂಕ್ ಇದೆ, ಅದನ್ನು ಕೂಡ ನೀವು ನೋಡ್ಬೋದು. ಮಹಾನವಮಿ ಹಬ್ಬವು ಕೇವಲ ಕಲ್ಲಿನ ಕಟ್ಟಡವಲ್ಲ, ಇದು ರಾಜಮನೆತನದ ಅದ್ಧೂರಿ ಹಬ್ಬಗಳ ವೇದಿಕೆಯಾಗಿತ್ತು. ದಸರಾ ಹಬ್ಬವನ್ನು ಇಲ್ಲಿ 10 ದಿನಗಳ ಕಾಲ ಭವ್ಯವಾಗಿ ಆಚರಣೆ ಮಾಡಲಾಗ್ತಾ ಇತ್ತು. ಅದಕ್ಕಾಗಿ ಇದನ್ನು ಮಹಾನವಮಿ ದಿಬ್ಬ ಎಂದು ಕರೆಯುತ್ತಾರೆ. ವಿಜಯನಗರ ಸಾಮ್ರಾಜ್ಯದ ಕುಸಿದ ನಂತರ ಈ ಅದ್ಧೂರಿ ದಸರಾ ಹಬ್ಬವನ್ನು ಮುಂದುವರಿಸಲು ಸಾಧ್ಯವಾಗಲಿಲ್ಲ. ಹಾಗಾಗಿ ಈಗ ದಸರಾ ಉತ್ಸವವನ್ನು ಮೈಸೂರಿನ ಒಡೆಯರು ತಮ್ಮ ರಾಜಧಾನಿಗೆ ವರ್ಗಾವಣೆ ಮಾಡಿ ಅಲ್ಲಿ ಇಂದಿಗೂ ಅದ್ಭುತವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಮಹಾನವಮಿ ದಿಬ್ಬ ಕಲ್ಲಿನ ಕಟ್ಟಡವಲ್ಲ, ಇದು ವಿಜಯನಗರದ ಶಕ್ತಿ, ಕಲೆ ಮತ್ತು ಸಂಸ್ಕೃತಿಯ ಜೀವಂತ ಪ್ರತೀಕ. ಸ್ನೇಹಿತರೆ, ನನ್ನ ಈ ಮಹಾನವಮಿ ದಿಬ್ಬದ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ನನ್ನ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೈಪ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.